ಸಣ್ಣ ಮರಿ ಅಲ್ಲ, ಆಲಿಕ ಮರಿ ಅಲ್ಲ, ಆಲಿಕ ಮರಿ ಅಲ್ಲ, ಆಲಿಕ ಮರಿ ಅಲ್ಲ. 10ವರೆಗೆ ಮರಿ ಕೇಳ್ತಾವ್ರಿ. 4 ನಾನು 12.5 ಹೇಳಿ 12 ಕೊಡು ಅಂದೆ, 11.5 10.5ಕ್ಕೆ ನಡ್ದೈತ್ ಮಾಮ.
ಏನು ರೇಟ್ ಹೇಳಿದೆ? ಎಷ್ಟು? ಎರಡು ಸೇರಾ?
ಹ್ಞೂ.
ಬೇಕಾದ್ರೆ ಕೊಡಿಲ್ಲ, ಮಡಿಕೋ ಅಷ್ಟೇ, ನಾನೇನು ಕೇಳ್ತಿಲ್ಲ.
ಬೆಳಿಗ್ಗೆ ಬಾ, ಬೆಳಿಗ್ಗೆ ಬಾ.
ಒಳಗಿಲ್ಲ, ಬಂದಿಲ್ಲ ಬಿಡೋಣ. ಇಲ್ಲ ಅಣ್ಣ, ಒಳಗೆ
ಚೆನ್ನಾಗಿ ಮರಿಗಳು ಎಲ್ಲ.
ಆಟ ಸರ್.
ಇಲ್ಲ ಅಣ್ಣ, ಬಂದಿಲ್ಲ.
ಏನಣ್ಣ ರೇಟು?
ಅವ್ರು 50 ಹೇಳ್ತಾವ್ರಣ್ಣ.
ಹಾಂ, ಏನ ಇವತ್ತು?
50 ಹೇಳ್ತಾವ್ರೆ. 50,000, ನಾಲ್ಕು ಮರಿ.
ನಾಲ್ಕು ಮರಿ ಹಂಗೆ ಹೇಳ್ಬೇಕು ನೀವು, ಇಷ್ಟೊಂದು ಇಟ್ಕೊಂಡವ್ರೆ.
ನಾಲ್ಕು ಕ್ಯಾಮ್ರಾ ಮಾಡ್ಕೊತದ ಈಗ.
ಹಾಂ,
ನಾವ್ ವ್ಯಾಪಾರ ಹೇಳಿತು ಕ್ಯಾಮ್ರಾ ಮಾಡೋದೆ. ನಾವ್ ವ್ಯಾಪಾರ ಹೇಳಿತು ಮಾಡ್ಕೊಳ್ಳೋದು ಅದು.
ಆಗ್ತಿದೆ ರಿಕಾರ್ಡು ನಿಮ್ದು. ಯಾವ ಊರು?
ನಾನು ತಾವರೆಕೆರೆ.
ತಾವರೆಕೆರೆ. ಏನು ಹೆಸರು?
ವೀರಭದ್ರಯ್ಯ ಸಮಾಜ ಸೇವಕರು ಅಂತ.
ಓಹೋ, ಸಮಾಜ ಸೇವಕರು. ನಾನು ಹೆಸರು ಏನೇನು ಮಾಡಿದಿರ ಅನುಕೂಲ ರೈತರಿಗೆ?
ಬಡವ್ರ ಬಗ್ಗರಿಗೆಲ್ಲ ಮಾಡಿದ್ದೀನಿ ಸಹಾಯನ.
ರೈತರಿಗೆ
ಬಡವ್ರ ಬಗ್ಗರಿಗೆ, ರೈತರಿಗೆಲ್ಲ ಮಾಡಿದ್ದೀನಿ.
ಓ ಮಾಡ್ಬೇಕು ಇವರು.
ಹೇಳಲಿಲ್ಲ ಅಣ್ಣ, ಕೇಳೋಣ ನೀನು.
ಕೇಳ್ತಾ ಇದ್ದೀನಲ್ಲ,
ಅಲ್ಲ,
ನಿಮ್ ಚಾನಲ್ ಸಬ್ಸ್ಕ್ರೈಬರ್.
ನೀನ್ ಕೇಳು ಕೇಳು ಅಂತ ನೀನ್ ಹೇಳಪ್ಪ ಅಂದ್ರೆ ನೀನ್ ಹೇಳ್ತಾನೆ.
ಹೌದಾ? ನೋಡಪ್ಪ, ಇವರು ಸಬ್ಸ್ಕ್ರೈಬರ್
ಎಲ್ಲಿ ಇವತ್ ಮಾಡ್ತಾ ಇದ್ದೀರಾ ವಿಡಿಯೋ?
ತುಂಬ ತಿಂಗಳ ಆಯಿತು, ಒಂದು ವರ್ಷ ಆಯಿತು.
ಮಾಡ್ತಾ ಇದ್ದೀರಾ? ನಾನು ನೆನ್ನೆನೂ ನೋಡಿದೆ.
ಹೌದಾ? ಇನ್ಮೇಲೆ ಹಾಕ್ತೀನಿ. ಇಲ್ಲೂ ಮರಿಗಳಿದೆ ನೋಡಿ. ಹೆಂಗೋ ಮರಿ, ಹೆಂಗೆ ರೇಟು?
6.5 ಹಂಗೆ ಹೇಳಿದ್ದೀನಿ.
6.5. ಅವು ಚಿಕ್ಕವು?
2.5 ಹಂಗೆ ಹೇಳಿದ್ದೀನಿ.
2.5. ಏನು ಹೆಸರು?
ಧನು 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 ಧನು.
ಧನು. ಧನು, ಯಾವ ಊರು?
ನಮ್ದು ಇದು ಮಧುಗಿರಿ.
ಮಧುಗಿರಿ. ಹೆಂಗೆ ರೇಟು?
12.5 ಹಂಗೆ ಹೇಳಿದ್ದೀನಿ ಸರ್.
ಹಾಂ, 12.5 ಒಂದೊಂದಾ?
12.5.
12.5 ಹೋಗಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ.
ಓ, ಮಾಡ್ಕೊಂಡು ಬಿಸಾಕ್ತಾರೆ ಸರ್.
ಹಾಂ, 9,500 ನಮ್ಮ ಅಮ್ಮ ತಂದಿದೆ ಒಂದೊಂದು 9,500 ಅಂತವ್ರೆ.
ಅಲ್ಲ, 10,000 ಅವು.
ಹಾಂ,
ನಾವು 9,500 ಕೇಳ್ದೋ.
ಕೇಳಿದ್ರಾ ನೀವು? ಇಲ್ಲಿ ಒಂದು ಗ್ಯಾಂಗ್ ಇಳ್ದೈತೆ ಈಗ ಹೊಸದಾಗಿ ನೋಡಿ. ವಾವ್,
ವಿಡಿಯೋ ಅಟ್ಯಾಕ್ ಒಂದು ಫಿರ್ಗಾಲ್ದಾಗಿದ್ದಾರ ಯಾರು.
ಹೆಂಗೆ ರೇಟ್ ಗುರು ಇದು? ಹೂನಾರ ಎಲ್ಲ ಹಾಕ್ಬಿಟ್ಟಿದ್ದೀರಾ? ಹಾಂ, 50,000.
50,000.
ಅದು 50,000. ಎಷ್ಟು ತಿಂಗಳದು? 3 ವರ್ಷ. ತೂಕ ಎಷ್ಟು ಬರುತ್ತೆ?
60 ಕೆಜಿ ಬರ್ಬೋದು.
60 ಕೆಜಿ. ತಮ್ಮ ಹೆಸರು?
ರಘು ರಘು ರಘು.
ರಘು.
ರಘು ಅಂದ ತಕ್ಷಣ ನಾನು ರಘುನೇ, ಅದಕ್ಕೆ ಕೈ ಕೊಟ್ಟೆ. ಯಾವೂರು?
ಕೊರಟಗೆರೆ.
ಕೊರಟಗೆರೆ. ಸಖತ್ತಾಗಿದೆ ನೋಡಿ. 55,000 ಅಂತಾರೆ.
ಅಯ್ಯೋ, 7,000ಕ್ಕೆ.
ಇದು ನೋಡ್ರಪ್ಪ, ಮರಿ ಚೆನ್ನಾಗದ. ಹೆಂಗೆ ಇದು ಮಾಡ್ರೆ ಮರಿ?
ನೋಡು, 6.5 ಹಂಗೆ ಹೇಳಿದ್ದೀವಿ.
6.5. ತಮ್ಮ ಹೆಸರು?
ಸಜ್ಜಪ್ಪ ಸರ್.
ಸಜ್ಜಪ್ಪ. ಯಾವೂರು?
ಸರ್, ನಂದು ಬ್ಯಾಲ್ಯ, ಮತ್ಕಿರಿ ಹತ್ರ ಬ್ಯಾಲ್ಯ.
ಅಲ್ಲಿ ಕಮ್ಮಿ ಮಾಡ್ತಾರೆ, ಫುಲ್ ಹೋಲ್ಸೇಲ್ ಆಗಿ ತೊಗೊಂಡ್ಬಿಟ್ರೆ ಯಾರೋ ಸಾಕೋರು 5.5 ಕೊಟ್ಬಿಡ್ತಾರಂತಂತೆ.
5.5 ಹಂಗೆ ಕೊಟ್ಬಿಡ್ತೀನಿ. 500-600 ಹಂಗೆ ಕೊಟ್ಟು.
ನಾನೇ ಬರ್ತೀನಿ ಒಂದು 6 ತಿಂಗಳಾದ್ಮೇಲೆ ನನ್ನ ತೋಟಕ್ಕೆ ಹಾಕೋಕ್ಕೆ.
ಬಿಡ್ರಿ, ಇಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ.
ಹಾಂ, ಏನ ನಿನ್ನ ಹೆಸರು?
ಬರತ್ತು.
ಭರತ್. ಏನ ರೇಟು?
ಇವು
ರೇಟ್ ಏನಾ?
ಹೆಂಗಪ್ಪ?
22 ಹೇಳ್ತಾ ಇದ್ದೀವಿ.
22, 2
2 ಹೇಳ್ತಾ ಇದ್ದೀವಿ.
ಕೇಳ್ರಿ ಹೆಂಗೆ
22? ಏ 11 11,000 ಅಂತ ಹಂಗಂದ ಏನಪ್ಪ ಅಂತಿದ್ದೀನಿ ನೀನು?
ಹೆಂಗ ಹಾಕಂತೀರ ಕೇಳ್ರಿ. ಹೆಂಗ ಹಾಕಂತೀರ ಕೇಳ್ರಿ.
ಹಾಂ, ಒಂದೊಂದು ಇದೇನ ಚಿಲ್ಲರೆ ಬಂದು ನೋಡೋಣ ಹುಡುಗ. ಏನ ನಿನ್ನ ಹೆಸರು?
ಪವನ.
ಹಾಂ, ಪವನ್. ಎಲ್ಲೋ ಕುರಿ ಬರೇ ದಾರ ಇದೆ, ಮಾರ್ಬಿಟ್ಟಿದ್ಯಾ?
ಅವ್ರ ಮಾಮನ್ ಜೊತೆ ಬಂದವನ್ ಹೆಣ್ ಕೊಡ್ತಾರೆ ಅಂತ.
ಹಾಂ, ಏನೋ ರೇಟು? ಓಯ್ ಮಗ, ಏನು ರೇಟು? ಹಾಂ, 75,000 ಅಂತ. ಒಂದೇ ಇಟ್ಕೊಂಬಂದಿರೋದು? ಆಯ್ತಾ ವ್ಯಾಪಾರ? ಏನು ರೇಟಿಗೆ? ಏನು ರೇಟಿಗೆ ತೊಗೊಂಡ್ರ?
ನಾವು 15,000 ತಗೋಣ.
15,000 ತೊಗೊಂಡ್ರಾ? ಏನು ರೇಟ್ ದೇವ್ರ?
9.5 ಹಂಗೆ ಹೇಳಿದ್ವಿ ಸರ್. ಇವ 9.5 ಹಂಗೆ ಹೇಳಿದೀವಿ.
ಹಾಂ, ಎಷ್ಟ?
9.5 ಹಂಗೆ.
9.5.
ಅವ್ರು 8,200 ರೂಪಾಯಿ ಹಂಗೆ ಕೇಳ್ತಾರೆ ಇವರು.
ಅವರು ವ್ಯಾಪಾರ ಅವ್ರು ಮಾಡ್ತಾರಪ್ಪ.
ಅವ್ರ ವ್ಯಾಪಾರ ಅವರು. ನಾವು 8.5 ಕೊಡ್ರಿ ಲಾಸ್ಟ್ ಅಂತ.
ನಿನ್ನ ರೇಟು ಗಿಟ್ಟಿದ್ರೆ ಕೊಡು. 9.5. ಎಷ್ಟು ಬರುತ್ತೆ ತೂಕ?
13 kg, 13.5 kg ಬರ್ತದೆ.
ಯಾವೂರು?
ನಮ್ಮದು ರಾಂಪುರ.
ಏನು ಹೆಸರು?
ಅನಿಲ್ ಕುಮಾರ್.
ಅನಿಲ್ ಕುಮಾರ್. ಎಷ್ಟು ಇಟ್ಕೊಂಬಂದಿದ್ಯಾ?
30 ಹಾಕಿದ್ವಿ, ಇನ್ನೂ 20 ನಮ್ಮ ಪಕ್ಕದಲ್ಲಿ ಸ್ವಲ್ಪ ಕೊಟ್ಟಿದ್ದೀವಿ.
30 ಹಾಕಿದ್ಯಾ? ನೀನೇ ಸಾಕ್ತೀಯಾ ಇಲ್ಲ ತಂದು ಮಾರ್ತೀಯಾ?
ಇಲ್ಲ, ನಾವು ವ್ಯಾಪಾರ ಮಾಡೋದು.
ವ್ಯಾಪಾರ ಮಾಡು.
ಮರಿಗಳು ಸಿಗ್ತಾವ ನಿನ್ನ ಹತ್ರ?
ಹಾಂ, ಸಿಗ್ತವೆ.
ಏನು ರೇಟು?
ಸಾಕ ಕುರಿ ಮರಿ ಆದರೆ 7.5, ಒಂದು 7.5.
ಏಯ್ ನನಗೆ ಬೇಕು ಅದಕ್ಕೆ. ಹೌದಾ?
ಹಾಂ, ಸಾಕು ಮರಿ.
ಅಲ್ಲ, ಜಾಸ್ತಿ ಬೇಕು ನನಗೆ, ಒಂದು 10-15.
ಎಷ್ಟು ತಗೊಂಡ್ರೆ ಅಷ್ಟೇ ಸರ್, 7.5. ಒಂದು 100-200 ಹೆಚ್ಚು ಕಮ್ಮಿ ರೇಟ್.
ಯಜಮಾನ್ರು ಎತ್ತಾಕೊಂಬಂದವ್ರೆ. ಹೆಂಗೆ ರೇಟ್ ದೇವರು? ಕಾಫಿ ಕುಡಿತಾ ಇದ್ದೀರಾ?
12.5 ಹಂಗೆ, 13.5 ಹಂಗೆ.
12.5, 13.5, 10.5ನೂ ಇದೆ. ಇಲ್ಲ ಇದೆಯಾ? 10.5ನೂ ಇದೆ. ನೋಡಿ, ಪಾಪ ಎಣ್ಣೆ ಹೊಡ್ಕೊಂಡು ಬರ್ತಾವ್ರೆ. ರೈತರ ಜೀವನನೇ ಒಂದು ಮಜಾ ನೋಡಿ. ಯಜಮಾನ್ರು ಚಳಿಗೆ ಟವಾಲ್ ಗಿವಾಲ್ ಟೋಪಿ ಹಾಕೊಂಡು ಬಂದವ್ರೆ. ಏನು ರೇಟು ಇವರು?
6.5 ಹಂಗೆ ಹೇಳ್ತೀವಿ.
6.5. ಮೇಯಿಸ್ಬೇಕಾಯ್ತು, ಎಲ್ಲ ಹಿಂಗಾಗ್ಬಿಟ್ಟವೆ. ಹೆಂಗಪ್ಪ ರೇಟು?
12.5 ತಲೆ.
12.5. 12 ಬಿಡೋದು
ಏನ್ ಒಂದ್ 500 ಹೆಚ್ಚು ಕಮ್ಮಿ ಕೊಡ್ತಾರಣ್ಣ.
ರೇಟ್ ಬಿಡೋದು ತೆಗಿಯೋದು. ಅದೇನು ಮಾಸ್ಕ್ ನೋಡ, ಮಾಸ್ಕ್ ಹಾಕೊಂಬಿಡ ಸ್ವಾಮಿ. ಏನು ಹೆಸ್ರು?
ಅವಳು ಅಂದ್ಬಿಟ್ಟು ಹಾಕೋಣ. 12.5, 12.5.
ಅಲ್ಲಿ ನಿನ್ನ ಹೆಸರೇನು?
ಜಗದೀಶ್.
ಜಗದೀಶ್. ನೀವೇ ಹಳ್ಳಿಯವ್ರು ಹಿಂಗೆ ಹಾಕೊಂಬಿಟ್ರೆ ನಾವು ಪೇಟೆಯವ್ರು ಏನು ಮಾಡಬೇಕು?
ಆಸಕಂಡ ಒಂದ್ 21,000 ಕೊಡ್ತಿದ್ದಿರ್ಗು. ಯಾರ್ದು ಅಬ್ದಲ್ಲ ಯಾವ್ದ್ರಲ್ಲೋ.
ಯಾವ ದೊಡ್ಡ ದೊಡ್ಡ ಕುಡಿ. ಹೆಂಗೆ ಯಜಮಾನ್ರು ರೇಟು?
ಒಂದು ಹೊತ್ತು ಹೇಳ್ತಾ ಇದ್ದೀವಿ.
1.10. ಅದು
ಜೊತೆನೆ ಜೊತೆನೆ ಒಂದನ್ನ ಹೇಳಕತ್ತದ.
ಜೊತೆನಾ? ಹಾಂ, ಕೇಳೋದು ನಾವು ಧರ್ಮ ಅಂತ ಕೇಳ್ತೀವಿ ಸ್ವಾಮಿ. ಯಜಮಾನ್ರು ಬಂದವ್ರೆ. ತಮ್ಮ ಹೆಸರು?
ರಾಮಕೃಷ್ಣಪ್ಪ,
ರಾಮಕೃಷ್ಣಪ್ಪ. ಯಾವೂರು?
ಸಜ್ಜಾಪುರ.
ಅಲ್ಲಿಂದ ಬಂದಿದ್ದೀರಾ?
ಹಾಂ, ಸ್ವಂತ ಗಾಡಿ ಐತೆ, ಸ್ವಂತ ಗಾಡಿ ಇದೆ.
ಎಷ್ಟು ತಂದಿದ್ದೀರಾ? ಹಾಂ, ಸ್ವಂತ ಗಾಡಿ ಇದೆ ಯಜಮಾನ್, ರೈತರು.
ಹಾಂ ಹಾಂ, ರೈತರು
ಹಾಂ, ಸರ್ಜಾಪುರದಿಂದ ಬಂದಿದ್ದಾರೆ. ಏನು ರೇಟ್ ಬಿಡ್ತೀರಾ ಇದು ಕೊನೆಗೆ? ಕೊನೆಗೆ ಏನು ರೇಟ್ ಬಿಡ್ತೀರಾ? ಏನು ರೇಟ್ ಬಿಡ್ತೀರಾ?
ಏನಿದ್ರೆ ಅದು ಆಗ್ತದೆ.
ಅಲ್ಲ ರೇಟು ಕೊನೆ.
ರೇಟು ಒಂದು ಹೊತ್ತು ಹೇಳಿದೆ. ಹಾಂ,
ಹಾಂ, ಏನು ಕೊನೆ ರೇಟ್ ಏನು ಬಿಡ್ತೀರಾ? ಕೈ ಬಿಡೋದು, ಕೈ ಬಿಡೋದು ಏನು ರೇಟು?
ಒಳಗೆ ಏನಾದರೆ ಕೊಡೋದು.
ಒಳಗೆ 500, 1000 ಹೆಚ್ಚು ಕಮ್ಮಿ.
90,000 ಕೊಡ್ತೀನಿ ಅನ್ನೋ.
ಇದು ಮಾಡ್ರಿ ಹೇಳ್ತಾವ್ರೆ ನೋಡಿ, 90,000 ಕೊಡ್ತೀನಿ.
ಹಾ, ಇನ್ನೇನು 1 ಲಕ್ಷ ಕೊಟ್ಬಿಟ್ರೆ ಕೊಟ್ಬಿಡ್ತಾರ ಅವರು?
ಹಾಂ, ಹೌದೌದು, ತಿನ್ನಕ್ಕೆಲ್ಲ ಇದು ಶೋಕಿ, ಒಳ್ಳೆ ಸಖತ್ತಾಗಿದೆ ಐಟಮ್.
ತಗೊಂಡು ತಿನ್ನಕ್ಕಿಲ್ವಾ? ಹಾ, 80 ಫೈನಲ್ ಬೆಲೆ 80,000.
ಯಾವುದು ಇದು? ವಯಸ್ಸೆಷ್ಟು?
ವಯಸ್ಸೇನೋ
ವಯಸ್ಸಾಗಿದೆ 3 ವರ್ಷದ ಮೇಲೆ.
ಹಾಂ, 3 ವರ್ಷದ ಮೇಲಾಗಿದೆ.
3 ವರ್ಷದ ಮೇಲೆ ಆಗಿದೆ.
3 ವರ್ಷ ಆದ್ರೆ ರೀ.
ಏ ಏನು ಜಾತಿ ಇದು ಹಿಂಗೆ ಬಂದಾವೆ?
ಮಾಮೂಲಿ ನಾಟಿನೇ.
ನಾಟಿನೇ ನೋಡಿ ಇಲ್ಲಿ ಯಜಮಾನ್ರ ಹತ್ತವ್ರು ಇಲ್ಲಿ.
ಎನ್ ಎಸ್ ರಾವ್ ಇದ್ದಂಗೆ ಅವನು.
ಹಾಂ, ಏನ್ ಹೆಸರು ಇದ್ದಂಗೆ?
N S Rao, N S Rao.
ಹಾಂ,
ಬೆಂಕಿ ಒಂಥರ.
ಬೆಂಕಿನಾ? ಏನು ಹೆಸರು ಸ್ವಾಮಿ?
ಬೊಮ್ಲಿಂಗಯ್ಯ ಅಂತ.
ಬೊಮ್ಲಿಂಗ. ಯಾವೂರು?
ಎರಳ್ಳಿ, ಕುಟ್ಕಲ್ ಎರಳ್ಳಿ, ರಾಮನಗರ ಜಿಲ್ಲೆ.
ಎರೆಹಳ್ಳಿ. ಹೌದಾ? ಹಾಂ, ಏ ಹಾಗೆ ಇರ್ಬೇಕ್ರಿ, ಬೋಲ್ಡಾಗಿ ಮಾತಾಡಬೇಕು.
ಒಳಗಡೆ ಒಳಗಡೆ ಕುಯ್ಯಿ ಎತ್ತೀವಿ ಅವ್ರದ್ದು.
ಹಾಂ, ಮನಸ್ಸು ಎಲ್ಲ ಆಚೆ ವಾಂತಿ ಮಾಡ್ತಾರೆ.
ಸೀದಾ ಸೀದಾ.
ನಾವು ಇಲ್ಲಿ ನಿಮ್ಮೂರೇ ಮಾಗಡಿನೇ. ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜು ಅಂತ, ಎರಳ್ಳಿ.
ಹೌದಾ? ಎಷ್ಟು ತಂದಿದ್ದೀರ ನೀವು?
ನಾವೇನ್ ತಂದಿಲ್ಲ ಸರ್, ದಳ್ಳಾಳಿ ಮಾಡಕ್ಕೆ ಅವ್ರಂಗೆ.
ದಳ್ಳಾಳಿ ಮಾಡಕ್ ಬಂದವ್ರೆ.
ಏ ಅವರ ರೈತರಪ್ಪ, ದಳ್ಳಾಳಿ ಅಲ್ಲ.
ರೇ ಎರಡು ಕೊಡ್ಸಿದ್ರೆ ಕಣ್ರಿ, ಎರಡ 150 ಇಸ್ಕೊಂಡ್ ಬಂದ್ರು ಹೊತ್ತಗೆ.
ಹಾಂ ಹಾಂ, ಒಳ್ಳೇದಾಗಲಿ ಸ್ವಾಮಿ.
ಎರಳ್ಳಿಯರ್ ಮಕ್ಕಳಿದ್ದಾರೆ ಸುಮ್ನಿರೋ.
ಇಲ್ಲ ನೋಡಿ, ನಮ್ಮ ಹುಡುಗರು ಯಾರೋ ಬಂದಾರೆ. ಹೆಂಗ ಮರಿಗಳು?
ಎರಳ್ಳಿಯರು ಬೈತಾರೆ ಅಣ್ಣ.
ಏ ಮರಿಗಳು ಹೆಂಗಿದ್ದೀವ್ರು?
ಸರಿ, ಚೆನ್ನಾಗಿದೆ ಅಣ್ಣ.
ಹಾಂ ಹಾಂ,
ಯಾವ ಯಾವ ಇವ? 10,000. 10 10 10.
ಚಿಕ್ಕ ಮರಿ.
ಚಿಕ್ಕ ಚಿಕ್ಕ ಮರಿ ಅಲ್ಲ, ಮರಿ ಆಡು ಇವು, ಆಡು ಮರಿ ಇದ್ದಂಗೆ.
ಓ, ಎರಡಕ್ಕೂ ಸೇರಿ
ಮೂರು ಮೂರು.
3 ಹೆಸರು?
10,000.
10,000. ಏನು ಹೆಸರು? ಸುನೀತ್. ಏ ನಿಮ್ಮ ಹೆಸರು? ಹಾಂ, ವರ್ಷ ಆಯಿತು ಬರಲಿಲ್ಲ.
ನರಸಿಂಹ.
ಫಾರಿನ್ ಹೊಟ್ಟೋಗಿದ್ದೆ, ಫಾರಿನಲ್ಲಿದ್ದೆ ಅಲ್ಲಿ. ಹಾಂ.